ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಇದೀಗ Grahalakshmi ಯೋಜನೆಗೆ ಸಂಬಂಧಿಸಿದಂತೆ ಮಹತ್ವದ ಬದಲಾವಣೆ ಹೊರಬಂದಿದೆ. ಸರ್ಕಾರ ಈಗ ಈ ಯೋಜನೆ ಅಡಿಯಲ್ಲಿ ಹಣ ಪಡೆಯುವ ಅರ್ಹ ಮಹಿಳೆಯರ ಪಟ್ಟಿಯಲ್ಲಿ ಹೊಸ ನಿಯಮಗಳನ್ನು ಜಾರಿಗೊಳಿಸಿದೆ. ಇತ್ತೀಚಿನ ಆದೇಶದ ಪ್ರಕಾರ ವಾರ್ಷಿಕ ಆದಾಯ 1,20,000 ರೂಪಾಯಿಗಿಂತ ಹೆಚ್ಚು ಇರುವ ಕುಟುಂಬಗಳು ಇನ್ನು ಮುಂದೆ BPL card ಅಥವಾ Grahalakshmi ಯೋಜನೆಯ ಹಣ ಪಡೆಯಲು ಅರ್ಹರಾಗುವುದಿಲ್ಲ. ಅದೇ ರೀತಿ ಯಾವ ಮಹಿಳೆಯ ಕುಟುಂಬವು ಆದಾಯ ತೆರಿಗೆ ಅಥವಾ GST ಪಾವತಿಸುತ್ತಿರುತ್ತೋ ಆ ಕುಟುಂಬದ ಮಹಿಳೆಯರು ಸಹ Grahalakshmi ಯೋಜನೆಯ ಪ್ರಯೋಜಕರ ಪಟ್ಟಿಯಿಂದ ತೆಗೆದುಹಾಕಲಾಗುತ್ತದೆ. ಇದರ ಅರ್ಥ ಸರ್ಕಾರದ ಸಹಾಯದ ಉದ್ದೇಶ ಬಡ ಮಹಿಳೆಯರಿಗೆ ಮಾತ್ರ ಖಚಿತಪಡಿಸಲು ಈ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಇನ್ನು ಮಾಹಿತಿಯ ಪ್ರಕಾರ ರಾಜ್ಯಾದ್ಯಂತ ಸುಮಾರು 13 ಲಕ್ಷಕ್ಕೂ ಅಧಿಕ BPL ಕಾರ್ಡ್ಗಳು ಈಗಾಗಲೇ ಪರಿಶೀಲನೆಗೆ ಒಳಪಟ್ಟಿದ್ದು, ಆದಾಯ ಮಿತಿ ಮೀರಿ ಇರುವ ಕಾರ್ಡ್ಗಳನ್ನು ರದ್ದು ಮಾಡಲಾಗುತ್ತಿದೆ. ಹೀಗಾಗಿ ಮುಂದೆ Grahalakshmi ಯೋಜನೆಯ ಹಣ ಪಡೆಯಲು ಬಯಸುವವರು ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ 1.20 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ನೀವು ಅಥವಾ ನಿಮ್ಮ ಪತಿ ಆದಾಯ ತೆರಿಗೆ ಅಥವಾ GST ಪಾವತಿಸಬಾರದು. BPL card ಮಾನ್ಯವರಾಗಿರಬೇಕು. ಈ ನಿಯಮಗಳಿಂದ ಅನೇಕ ಕುಟುಂಬಗಳ ಯೋಜನೆಯಿಂದ ಹೊರಬೀಳುವ ಸಾಧ್ಯತೆ ಇದೆ. ಆದರೆ ಸರ್ಕಾರದ ಉದ್ದೇಶದಿಂದ ಅತ್ಯಂತ ಬಡ ಮಹಿಳೆಯರಿಗೆ ಮಾತ್ರ ಈ ಯೋಜನೆ ಲಾಭ ತಲುಪಿಸಲು. ಸ್ನೇಹಿತರೆ, ಈ ಹೊಸ ಬದಲಾವಣೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹಾಗೆ ಇಂಥ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.